ನಮಸ್ಕಾರ ವೀಕ್ಷಕರೇ, ಮರಳಿ ಸ್ವಾಗತ Creative Hunter Kannada channel YouTube ಚಾನಲ್ಗೆ. ನಾನಿವತ್ತು ಒಂದು ಅದ್ಭುತವಾದಂಥ ಮನೆ ತಂದಿದ್ದೀನಿ. ಅದು ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟಲ್ಲಿ ನೋಡ್ಬೋದು. ಇದು ಈಸ್ಟ್ ಫೇಸಿಂಗ್ ಮನೆ ಆಗಿರುತ್ತೆ. ಇದು 20-30 ಈಸ್ಟ್ ಫೇಸಿಂಗ್ ಮನೆ, ಬಿಡಿಎ ಖಾತಾ ಇರೋಂಥ ಮನೆ. ನೋಡಿ ಎಷ್ಟು ಅದ್ಭುತವಾದಂಥ ಎಲಿವೇಶನ್ ಅನ್ನ ಈ ಮನೆ ಹೊಂದಿದೆ ಅಂತ. ಬನ್ನಿ, ಮೊದಲಿಗೆ ಎಂಟ್ರೆನ್ಸ್ ಅಲ್ಲಿ ನೀವು ನೋಡ್ಬೋದು, ನಿಮ್ಗೆ SS gate cum HPL sheet ಜೊತೆ ಮಾಡಿದ್ದಾರೆ. ಒಂದು ಅದ್ಭುತವಾದಂಥ ಗೇಟ್ ಅಂತಾನೆ ಹೇಳ್ಬೋದು. ಹಾಗೆ ಎಂಟ್ರಿ ಆಗ್ತಿದಂಗೆ ನೋಡ್ಬೋದು, ಇದು ಕಂಪ್ಲೀಟ್ಲಿ ಪಾರ್ಕಿಂಗ್ ಏರಿಯಾ. ನೋಡಿ, ಇದು ಕಂಪ್ಲೀಟ್ಲಿ ಪಾರ್ಕಿಂಗ್ ಏರಿಯಾ ಇರುತ್ತೆ. ನೀವು ಆರಾಮ ಮೂರು ಕಾರ್ನ ಪಾರ್ಕ್ ಮಾಡ್ಕೊಬಹುದು. ಹಾಗೆ ನಿಮ್ಗೆ ಇಲ್ಲಿ 10,000 ಲೀಟರ್ ವಾಟರ್ ಸಂಪ್ ಬರುತ್ತೆ. ಹಾಗೆ ಬೋರ್ವೆಲ್ ಇದೆ, ಕಾವೇರಿ ಕನೆಕ್ಷನ್ ಕೂಡ ಇದೇ ವೀಕ್ಷಕರೇ. UPS point ಕೂಡ ಇಲ್ಲೇ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಪಾರ್ಕಿಂಗ್ ಟೈಲ್ ಅನ್ನ ಇವರು ಹಾಕಿದ್ದಾರೆ. ಒಂದು ಒಳ್ಳೆ ಕ್ವಾಲಿಟಿ ಇರುವಂತ ಪಾರ್ಕಿಂಗ್ ಟೈಲ್ ಅನ್ನ ಹಾಕಿದ್ದಾರೆ. ಒಂದು ಒಳ್ಳೆ ಕ್ವಾಲಿಟಿ ಬ್ಯೂಟಿಫುಲ್ ಆರ್ಕಿಟೆಕ್ಚರಲ್ ಡಿಸೈನ್ ಇರುವಂತ ಒಂದು ಅದ್ಭುತವಾದಂತ ಮನೆ ಅಂತ ಹೇಳ್ಬೋದು. ಮೊದಲಿಗೆ ಎಂಟ್ರೆನ್ಸ್ ಅಲ್ಲಿ ನೋಡ್ಬೋದು ನಿಮ್ಗೆ ಇದು ಸ್ಟೆಪ್ಸ್ ಏರಿಯಾ. ಎಂಟ್ರಿ ಆಗ್ತಿದ್ದಂಗೆ ಲಪೋತ್ರ ಅಂಡ್ ಸ್ಕಿಡ್ ನಿಮ್ಗೆ ಗ್ರನೈಟ್ ಅನ್ನ ಹಾಕಿದ್ದಾರೆ. ಬನ್ನಿ, ಇದು ನೋಡ್ಬೋದು ನೋಡಿ, ಇದು ಎಂಟ್ರಿ ವರಾಂಡ. ಇದು ಎಂಟ್ರಿ ವರಾಂಡ. ಎಂಟ್ರಿ ಆಗ್ತಿದ್ದಂಗೆ ಮನೆಗೆ ನೋಡ್ಬೋದು ಬ್ಯೂಟಿಫುಲ್ ಆದಂತ ಸ್ಪೇಸ್. ನೋಡಿ, ಇದು ಲಿವಿಂಗ್ ಏರಿಯಾ. ಅದ್ಭುತವಾದಂತ ಲಿವಿಂಗ್ ಏರಿಯಾವನ್ನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಫುಲ್ಲಿ ಫರ್ನಿಶ್ಡ್ ಹೌಸ್ ಆಗಿರುತ್ತೆ ಇದು. ನೋಡಿ, ಇದು ಲಿವಿಂಗ್ ಏರಿಯಾ. ಹಾಗೆ ಮೇನ್ ಡೋರ್ ನೋಡಿ, ನಿಮ್ಗೆ 4 ಫೀಟ್ ವಿಡ್ತ್ ಇರುವಂತ ನಿಮ್ಗೆ main door full completely teak ಆಗಿರುತ್ತೆ. ಕಾರ್ವಿಂಗ್ಸ್ ನೋಡ್ಬೋದು, ಅದ್ಭುತವಾದಂತ ಡೋರ್ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಬಂದ್ರೆ ಪೂಜಾ ರೂಮ್, ವಿಶಾಲವಾದಂತ ಪೂಜಾ ರೂಮ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ ವೀಕ್ಷಕರೇ. ನೋಡಿ, ಇದು ಫುಲ್ಲಿ ಫರ್ನಿಶ್ಡ್ ಹೌಸ್ ಆಗಿರುತ್ತೆ. ಇದು ಬಂದು ಟಿವಿ ಕ್ಯಾಬಿನೆಟ್. ನೋಡಿ, ಅದ್ಭುತವಾದಂತ ಒಂದು ಟಿವಿ ಕ್ಯಾಬಿನೆಟ್ ಅನ್ನು ಕೊಟ್ಟಿದ್ದಾರೆ. ಲೈಟ್ಸ್ ಆಗಿರ್ಬೋದು, ಪ್ರತಿಯೊಂದು ಇನ್ಕ್ಲೂಡ್ ಆಗಿದೆ. ಹಾಗೆ ಇಲ್ಲಿ ಬಂದ್ರೆ ನಿಮ್ಗೆ ಇದು ಕಿಚನ್ ಏರಿಯಾ. ನೋಡಿ, ಅದ್ಭುತವಾದಂತ ಮೆಟೀರಿಯಲ್ ಅನ್ನು ಯೂಸ್ ಮಾಡಿದ್ದಾರೆ. ನಿಮ್ಗೆಲ್ಲ ಸಾಫ್ಟ್ ಕ್ಲೋಸರ್ನೇ ಹಾಕಿದ್ದಾರೆ. ಟೆಂಡಮ್ ಬಾಕ್ಸ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಫಿಟ್ಟಿಂಗ್ಸ್ ಕೂಡ ಅಷ್ಟೇ, ಎಲ್ಲ ಪ್ರೀಮಿಯಂ ಹೌಸ್ ಆಗಿರುತ್ತೆ ವೀಕ್ಷಕರೇ ಇದು. ನಿಮ್ಗೆ ಚಿಮ್ನಿ ಕೂಡ ಬರುತ್ತೆ, ಸ್ಟವ್ ಕೂಡ ಬರುತ್ತೆ. ಹಾಗೆ ಈ ಕಡೆ ಬಂದ್ರೆ ಇಲ್ಲಿ ನೋಡಿ, ಇದು ಡೈನಿಂಗ್ ಏರಿಯಾ. ಎಷ್ಟು ಅದ್ಭುತವಾದಂತ ಡೈನಿಂಗ್ ಏರಿಯಾನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಆಲ್ ಫರ್ನಿಶ್ಡ್ ನಿಮ್ಗೆ ಸಿಗುತ್ತೆ. ಎಲ್ಲ ಕ್ವಾಲಿಟಿ ಐಟಮ್ ಅನ್ನ ಮಾಡಿದ್ದಾರೆ. ಇದು ಹಾಲ್, ಕಿಚನ್, ಹಾಗೆ ಒಂದು ನೋಡ್ಬೋದು ಒಂದು ಕಾಮನ್ ವಾಶ್ರೂಮ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲ ಪ್ರೀಮಿಯಂ ಐಟಮ್ ಅನ್ನೇ ಹಾಕಿದ್ದಾರೆ. ಕ್ಲಾಡಿಂಗ್ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ. ಫಿಟ್ಟಿಂಗ್ಸ್ ಆಗಿರ್ಬೋದು, ಡೋರ್ ಆಗಿರ್ಬೋದು, ಎಲ್ಲ ನಿಮ್ಗೆ ಪ್ರೀಮಿಯಂ ಮೆಟೀರಿಯಲ್ ಅನ್ನು ಯೂಸ್ ಮಾಡಿದ್ದಾರೆ ವೀಕ್ಷಕರೇ. ಇದು ಹಾಲು, ಕಿಚನ್, ದೇವ್ರ ಮನೆ, ಹಾಗೆ ಒಂದು ಕಾಮನ್ ವಾಶ್ರೂಮ್. ಇದು ಬಂದು ಇರೋದು ಇದು ಫಸ್ಟ್ ಫ್ಲೋರ್ ಅಲ್ಲಿ. ಬನ್ನಿ, ಸೆಕೆಂಡ್ ಫ್ಲೋರ್ ಅಲ್ಲಿ ಏನಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಹಾಗೆ ನೋಡ್ಬೋದು, ವಿಶಾಲವಾದಂತ ಸ್ಟೆಪ್ಸ್ ಏರಿಯಾವನ್ನ ಕೊಟ್ಟಿದ್ದಾರೆ ವೀಕ್ಷಕರೇ.
ನೋಡಿ, ವೆಂಟಿಲೇಷನ್ ಎಷ್ಟು ಅದ್ಭುತವಾಗಿದೆ ಅಂತ ಎಲ್ಲಾ ಕಡೆ ಟೀಕ್ ವುಡ್ ಅನ್ನೇ ಯೂಸ್ ಮಾಡಿದ್ದಾರೆ. ನೋಡಿ, ನಾವಿವಾಗ ಫಸ್ಟ್ ಫ್ಲೋರ್ ಬಂದ ತಕ್ಷಣನೇ ಮಾಸ್ಟರ್ ಬೆಡ್ರೂಮ್ ನೋಡ್ಬೋದು. ಅದ್ಭುತವಾಗಿರುವಂಥ ಮಾಸ್ಟರ್ ಬೆಡ್ರೂಮ್ ಅನ್ನು ಪ್ರೊವೈಡ್ ಮಾಡಿದ್ದಾರೆ. ವಿತ್ ನಿಮಗೆ ಬಾಲ್ಕನಿಯನ್ನ ಕೊಟ್ಟಿದ್ದಾರೆ ವಿತ್ ಫಿಕ್ಸ್ಡ್ ಕಾಟ್, ಹಾಗೆ ಸ್ಲೈಡಿಂಗ್ ಡೋರ್ ಅಂತ ವಾರ್ಡ್ರೋಬ್ ಅನ್ನ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ವೀಕ್ಷಕರೇ. ಹಾಗೆ ಇಲ್ಲಿ ನೋಡ್ಬೋದು, ನಿಮಗೆ ಇಲ್ಲಿ ಬಂದ್ರೆ ನಿಮ್ಗೊಂದು ಹೊರಗಡೆ ಬಾಲ್ಕನಿ ಸಿಗುತ್ತೆ. ಇದು ಬಾಲ್ಕನಿ ಏರಿಯಾ. ಹಾಗೆ ಇಲ್ಲಿ ಅಟ್ಯಾಚ್ ವಾಶ್ರೂಮ್, ಬ್ಯೂಟಿಫುಲ್ ಆಗಿರುವಂತ ಒಂದು ವಾಶ್ರೂಮ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ಬೋದು, ಎಲ್ಲ ನಿಮಗೆ ಎಲ್ಲ ಪ್ರೀಮಿಯಂ ಫಿಟ್ಟಿಂಗ್ಸ್ ಅನ್ನೇ ಇವರು ಪ್ರೊವೈಡ್ ಮಾಡಿದ್ದಾರೆ ವೀಕ್ಷಕರೇ. ನೋಡ್ಬೋದು. ಹಾಗೆ ಫ್ಲೋರಿಂಗ್ ಕೂಡ ಅಷ್ಟೇ ನಿಮಗೆ ಅದ್ಭುತವಾಗಿದೆ. ಹಾಗೆ ಇಲ್ಲಿ ಬಂದ್ರೆ ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ಇದು ಅಷ್ಟೇ ನೋಡ್ಬೋದು, ನಿಮ್ಗೆ ವಾಲ್ ಪೇಪರ್ ಆಗಿರ್ಬೋದು, ಹಾಗೆ ವಾರ್ಡ್ರೋಬ್ ಆಗಿರ್ಬೋದು, ಎಲ್ಲ ಪ್ರೀಮಿಯಂ ಆಗಿದೆ. ಸ್ಲೈಡಿಂಗ್ ಡೋರ್ ಜೊತೆ ವಾರ್ಡ್ರೋಬ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ ವೀಕ್ಷಕರೇ. ವಿತ್ ಸ್ಟೋರೇಜ್ ಕಾಟ್ ಇದೆ. ಹಾಗೆ ಇಲ್ಲಿ ನೋಡಿ, ನಿಮಗೆ ಸ್ಲೈಡಿಂಗ್ ಡೋರ್ ಇದೆ. ಟಾಯ್ಲೆಟ್ ಎಷ್ಟು ಅದ್ಭುತವಾಗಿದೆ ಅಂತ. ಬ್ಯೂಟಿಫುಲ್ ಟಾಯ್ಲೆಟ್ ನ ಇವರು ಪ್ರೊವೈಡ್ ಮಾಡಿದ್ದಾರೆ. ಇದೆಲ್ಲ ಪ್ರೀಮಿಯಂ ಫಿಟ್ಟಿಂಗ್ಸ್ ಇದೆ. ಇದು ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟ್ ಇದೆ, 2030. ಇದು ಬಂದು ನಿಮಗೆ ಸೆಕೆಂಡ್ ಫ್ಲೋರ್ ಆಯಿತು. ಬನ್ನಿ, ನಾನು ನಿಮಗೆ ಥರ್ಡ್ ಫ್ಲೋರ್ ಕರ್ಕೊಂಡು ಹೋಗ್ತೇನೆ. ಥರ್ಡ್ ಫ್ಲೋರ್ ಹೋಗ್ತಿದ್ದಂಗೆ ಒಂದು ಅದ್ಭುತವಾದಂಥ ಸನ್ಲೈಟ್ ಇದೆ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಬ್ಯೂಟಿಫುಲ್ ಡಿಸೈನ್ ಇರುವಂಥ ನಿಮಗೆ CNC cutting ಇದೆ. ಹಾಗೆ ಬಂದರೆ ಇಲ್ಲಿ ನೋಡಿ, ಇದು ಬಂದು ಮೂರನೇ ಮಾಸ್ಟರ್ ಬೆಡ್ರೂಮು. ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಎಲ್ಲ ಪ್ರೀಮಿಯಂ ಆಗಿದೆ ರೂಮ್, ವಿತ್ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ನೋಡ್ಬೋದು, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಾಗೆ ಡ್ರೆಸ್ಸಿಂಗ್ ಯೂನಿಟ್ ಇದೆ, ಪೀಸ್ ಕಾಟ್ ಇದೆ. ಹಾಗೆ ಟಾಯ್ಲೆಟ್ ಅಷ್ಟೇ, ಪ್ರೀಮಿಯಂ ಟಾಯ್ಲೆಟ್ಸ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ ವೀಕ್ಷಕರೇ. ವಿತ್ ಬಾತ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವೆಂಟಿಲೇಷನ್ಗೆ ಯಾವುದೇ ತರ ತೊಂದರೆ ಇಲ್ಲ, ಒಳ್ಳೆ ವಿಂಡೋವನ್ನ ಪ್ರೊವೈಡ್ ಮಾಡಿದ್ದಾರೆ ವೀಕ್ಷಕರೇ. ಇದು ಮೂರನೇ ಮಾಸ್ಟರ್ ಬೆಡ್ರೂಮ್. ಹಾಗೆ ಎಂಟ್ರಿ ಆಗ್ತಿದ್ದಂಗೆ ನೋಡ್ಬೋದು, ಒಂದು ಅದ್ಭುತವಾದಂತ ವರಾಂಡವನ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಇದು ಪೀಸ್ಫುಲ್ ಪಾರ್ಟಿ ಏರಿಯಾವಾಗಿ ಕನ್ವರ್ಟ್ ಮಾಡ್ಕೊಬೋದು. ಅದ್ಭುತವಾದಂತಹ ಸ್ಪೇಸ್ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಬಂದ್ರೆ ನಿಮ್ಗೆ ಸ್ಟೆಪ್ಸ್ ಇದೆ ಮೇಲ್ಗಡೆ ಹೋಗೋದಕ್ಕೆ.
ನೋಡ್ಬೋದು, ಮೇಲ್ಗಡೆ ನಿಮಗೆ ಟ್ಯಾಂಕ್ ರೂಮನ್ನು ಪ್ರೊವೈಡ್ ಮಾಡಿದ್ದಾರೆ. ವಿತ್ ನಿಮಗೆ ಸೋಲಾರ್ ಪ್ರೊವಿಷನ್ ಅನ್ನ ಮಾಡಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಗೆ ಏನಾದರೂ ಈ ಮನೆ ಇಷ್ಟ ಆದರೆ ಮೇಲ್ಗಡೆ ಹೋಗ್ತಾರೆ ನಂಬರ್ ಕಾಲ್ ಮಾಡಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಮನೆ ನೋಡಬೇಕು ಅಂದ್ರೆ ಖಂಡಿತ ನಾನು ನಿಮ್ಮ ಮನೆ ತೋರಿಸ್ತೀನಿ. ಮೇಲ್ಗಡೆ ಹೋಗ್ತಾರೆ ನಂಬರ್ ಕಾಲ್ ಮಾಡಿ. ಇದು ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟ್ ಅಲ್ಲಿ ಇರುವಂತ 20/30 ಬಿಡಿಎ ಖಾತಾ ಈಸ್ಟ್ ಫೇಸಿಂಗ್ ಮನೆ. ಆಸ್ಕಿಂಗ್ ಪ್ರೈಸ್ ಬಂದು 1.85 CR, slightly negotiable ಇರುತ್ತೆ ವೀಕ್ಷಕರೇ. ಧನ್ಯವಾದ.